ನೀವಿನ್ನೂ ನಿಮ್ಮ ಡೈಮಂಡ್ ಕನ್ನಡ ಟಿವಿಗೆ ಸಬ್ಸ್ಕ್ರೈಬ್ ಆಗಿಲ್ಲವೇ? ಹಾಗಿದ್ದರೆ ಸಬ್ಸ್ಕ್ರೈಬ್ ಬಟನ್ ಮೇಲೆ ಕ್ಲಿಕ್ ಮಾಡಿ ಹಾಗೂ ನಮ್ಮ ಹೊಸ ವಿಡಿಯೋಸ್ ಅಪ್ಲೋಡ್ಗೋಸ್ಕರ ಪಕ್ಕದಲ್ಲಿ ಕಾಣುವ ಬೆಲ್ ಬಟನ್ ಮೇಲೆ ಕ್ಲಿಕ್ ಮಾಡಿ. ನಮ್ಮ ಎಲ್ಲ ವಿಡಿಯೋಸ್ಗಳನ್ನು ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ.
ಮಂಡ್ಯ ನಗರದ ಕಾವೇರಿ ಭವನದಲ್ಲಿ ನೂತನವಾಗಿ ವ್ಯವಸಾಯ ಕೃಷಿ ಪತ್ತಿನ ಸಹಕಾರ ಸಂಘದ ಅಧ್ಯಕ್ಷ ಉಪಾಧ್ಯಕ್ಷರಾಗಿ ಶಿವಪುರ ಗ್ರಾಮದ ಉಮಾಶಂಕರ್ ಗೌಡ ಉಪಾಧ್ಯಕ್ಷರಾಗಿ, ಮಹಾಲಿಂಗೇಗೌಡ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದರು. ಇನ್ನು 7 ಜನ ಅಭ್ಯರ್ಥಿಗಳು ಕಾಂಗ್ರೆಸ್ ಪರವಾಗಿ ಆಯ್ಕೆಯಾದರೆ 4 ಜನ ಅಭ್ಯರ್ಥಿಗಳು JDS ಪರವಾಗಿ ಅವಿರೋಧವಾಗಿ ಆಯ್ಕೆಯಾದರು. ಇನ್ನು ಮಂಡ್ಯ ವಿಧಾನಸಭಾ ಕ್ಷೇತ್ರದ ಶಾಸಕರಾದಂಥ ಪಿ ರವಿಕುಮಾರ್ ಗಣಿಗಾಗೌಡರವರು ಅಭಿನಂದಿಸಿ ಮಾತನಾಡಿದರು. ಈ ಕುರಿತು ಡೈಮಂಡ್ ಕನ್ನಡ ಟಿವಿ ನಡೆಸಿರುವಂಥ ವಿಶೇಷ ವರದಿ ಇಲ್ಲಿದೆ ಬನ್ನಿ ಪ್ರೇಕ್ಷಕರೇ. ಅಧ್ಯಕ್ಷರು ಉಪಾಧ್ಯಕ್ಷರು ಮೊದಲ ಬಾರಿಗೆ ಆಯ್ಕೆಯಾಗಿ ವಾಹಿನಿ ಜೊತೆ ಮಾತನಾಡಿದರೆ ಏನೆಲ್ಲ ಅಪ್ಡೇಟ್ಸ್ಗಳಾಗಿದೆ ನಾವು ಸಂಪೂರ್ಣ ಅಪ್ಡೇಟ್ಸ್ ಕೊಡ್ತೀವಿ. ಸೊ ಬನ್ನಿ ಪ್ರೇಕ್ಷಕರೇ, ಮಾತಾಡ್ಸೋಣ ಬನ್ನಿ.
ಪಂಚಾಯತಿಯ ನಮ್ಮ ಗಣಿಗ ರವಿಯಣ್ಣವರ ಆಶೀರ್ವಾದದಿಂದ ನಾವು ಚುನಾವಣೆ ಮಾಡಬೇಕು ಅಂತ ಅಂತಿದ್ವಿ. ಎಲ್ಲರನ್ನೂ ಕರೆದು ಮಾತಾಡಿಸಿ ಅವಿರೋಧ ಆಯ್ಕೆ ಮಾಡಿದ್ರು. ಅವಿರೋಧ ಆಯ್ಕೆ ಡೈರೆಕ್ಟರ್ಗಳು ಅವಿರೋಧ ಆಯ್ಕೆ ಮಾಡಿದ್ರು. ಆಮೇಲೆ ಅಧ್ಯಕ್ಷ ಸುಧಾ ಅವಿರೋಧ ಆಯ್ಕೆ ಆಗಲಿ ಅಂತೇಳಿ ಅವರ ಕೃಪಾ ಕಟಾಕ್ಷದಿಂದ ಒಂದು ಅಧ್ಯಕ್ಷ ಮಾಡಿದ್ದಾರೆ.
ಅಧ್ಯಕ್ಷರು
ಅವರ ಹೆಸರು ಇಸ್ಕೊಂಡು
ಹೇಗನ್ಸತ್ ಖುಷಿ ತಮಗೆ?
ನಮಗೆ ಭಾಳ ಖುಷಿ ಆಯ್ತು ಸರ್.
ನಿಮ್ಮ ಪಕ್ಕದೂರಿನವರು MLA ಅವರು.
ಪಕ್ಕದ MLA ಭಾಳ ಖುಷಿ ಆಯಿತು. ಯಾಕಂದ್ರೆ ನಾವು ಯಾರು JDS ಇದೆಲ್ಲ ಬೇಡಿ, ಈ ಸಂಘ ಸಂಸ್ಥೆಗಳಲ್ಲಿ BJP Congress ಅನ್ನೋದು ಯಾವುದು ಬೇಡಿ, ನಮ್ಮೂರೇ ಎಲ್ಲ ಒಗ್ಗಟ್ಟು ಮಾಡಿಕೊಂಡು ಹೋಗಿ ಅಂತೇಳಿ ಅವರ ಸಹಕಾರದಿಂದ.
ಎಷ್ಟು ಜನ ಸದಸ್ಯರಾಗಿದ್ರಿ?
ಸರ್, ಈಗ ನಮ್ಮ ಅವ್ರಿಗೆ 4 ಕೊಟ್ಟರು, ನಾವು 7 ಜನ ಸದಸ್ಯರಾಗಿದ್ದೀವಿ.
ಹಾಂ, ಓಕೆ.
ಅವ್ರು 4 ಜನ ಸದಸ್ಯರು.
JDS 4, Congress Congress.
7.
So ಕಾಂಗ್ರೆಸ್ಸಿಂದ ನೀವು ಅಧ್ಯಕ್ಷರಾಗಿದ್ದೀರಿ?
ಕಾಂಗ್ರೆಸ್ಸಿಂದ ನಾವು ಅಧ್ಯಕ್ಷ.
ಉಪಾಧ್ಯಕ್ಷರು?
ಉಪಾಧ್ಯಕ್ಷ ಕಾಂಗ್ರೆಸ್ಸಿಂದ.
ಉಪಾಧ್ಯಕ್ಷ. ಹಾಂ, ಓಕೆ, thank you.
ಅವರಿಗೆ ಶಿವಪುರ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರದ ಉಪಾಧ್ಯಕ್ಷರಾಗಿದ್ದೀವಿ. ನಾವು ಆಗಬೇಕಾದ್ರೆ ನಮ್ಮ MLA ಸಾಹೇಬರಿಂದ ಉಪಾಧ್ಯಕ್ಷರಾಗಿದ್ದೀವಿ. ಪಕ್ಷಾತೀತವಾಗಿ ಎಲ್ಲರನ್ನೂ ಸದಸ್ಯರನ್ನು ಸಹ ಬಹುಮತವಾಗಿ ಆಯ್ಕೆ ಮಾಡಿಸಿ ಉಪಾಧ್ಯಕ್ಷರು ಅಧ್ಯಕ್ಷರನ್ನು ಸಹ ಬಹುಮತವಾಗಿ ಆಯ್ಕೆ ಮಾಡಿದ್ದಾರೆ. ನಾವು ಅವರ ಮಾರ್ಗದರ್ಶನದಲ್ಲಿ ಒಂದು ಈ ಸೊಸೈಟಿಯನ್ನು ಅಭಿವೃದ್ಧಿಪಡಿಸಲಿಕ್ಕೆ ನಾವೆಲ್ಲರೂ ಆಗಲಿ, ಮತ್ತು ಫುಡ್ ಅಲ್ಲಿ ಬಿಲ್ಡಿಂಗ್ದು ಸಮಸ್ಯೆ ಇದೆ, ಅದನ್ನೆಲ್ಲ ನಮ್ಮ ಶಾಸಕರ ಒಂದು ಮಾರ್ಗದರ್ಶನದಲ್ಲಿ ಮುಂದುವರಿಸಿ ಅದನ್ನು ಯಶಸ್ವಿಯಾಗಿ ಮಾಡಲಿಕ್ಕೆ ನಾವೆಲ್ಲ ಸಹಕಾರ ಮಾಡ್ತೀವಿ. ಅವ್ರ ಕೈ
ನಿಮ್ಮ ಅವಧಿಯಲ್ಲಿ ಹೊಸ ಬಿಲ್ಡಿಂಗ್ ಕಟ್ಟಬೇಕು ಅಂತ.